ಬಾಳದ ಬದುಕು, ದೇಶಕ್ಕಾಗಿ ದುಡಿಯದ ಹೃದಯ, ಬದುಕೇ ಎಲ್ಲ ನರಕವದು. ಜೈ ಜೈ ಭಾರತ್ ಮಾತಾ, ಜೈ ಜೈ ABVP.
Bharat ಮಾತಾ ಕಿ. ಕೇಳಿದ್ರೆ ಯಾರು DC ಹೊರ ಬರಲ್ಲ. ಭಾರತ್ ಮಾತಾ ಕಿ. ಬರ್ಲೇಬೇಕು, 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 ಬೇಕೇ ಬೇಕು. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ಬರ್ಲೇಬೇಕು, ಬರ್ಲೇಬೇಕು ಅಂದ್ರೆ ಜಿಲ್ಲಾ ಬೇಕೇ ಬೇಕು ಅಂದ್ರೆ ರಿಸಲ್ಟ್ ಬೇಕು, ರಿಸಲ್ಟ್ ಬೇಕೇ ಬೇಕು, ಬೇಕೇ ಬೇಕು ಅಂದ್ರೆ ಮಾರ್ಕ್ಸ್ ಕಾರ್ಡ್ ಬೇಕಂತ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಮಾನ್ಯ ಕುಲ ಸಚಿವರಿಗೆ ಧಿಕ್ಕಾರ ಅಂತ ಹೇಳ್ಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಮಾನ್ಯ ಕುಲ ಸಚಿವರಿಗೆ, ವಿದ್ಯಾರ್ಥಿ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಮಾನ್ಯ ಕುಲಪತಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು, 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 ಬರ್ಲೇಬೇಕು. ಹೋರಾಟ ಸರ್. ಇಲ್ಲಿ ಫೈನಲ್ ಇಯರ್ ವಿದ್ಯಾರ್ಥಿಗಳಿದ್ದಾರೆ, ಇವತ್ತಿಗೆ ಅಂಕಪಟ್ಟಿಗಳು ಕೊಟ್ಟಿಲ್ಲ. ರಿಸಲ್ಟ್ ಒಳಗಡೆ ಒಂದೇ ಆನ್ಲೈನ್ ಪರೀಕ್ಷೆ ತೋರಿಸ್ತಾ ಇದ್ದಾರೆ. ಇವತ್ತಿಗೆ ಆನ್ಲೈನ್ ಒಳಗಡೆ ರಿಸಲ್ಟ್ ತೋರಿಸ್ತಾ ಇಲ್ಲ. ನಾನು ಫೈನಲ್ ಇಯರ್ ಮುಗಿತಾ ಇದೆ ವಿದ್ಯಾರ್ಥಿದು, ಇವತ್ತು ರಿಸಲ್ಟ್ ಕೊಟ್ಟಿಲ್ಲ ಅಂದ್ರೆ PG ಹೇಗೆ ಮಾಡಬೇಕು? ಇವತ್ತು ಬೆಳಗಾವಿ ಯೂನಿವರ್ಸಿಟಿ ಆಗಿರ್ಬೋದು, ವಿಜಯಪುರ ಯೂನಿವರ್ಸಿಟಿ ಆಗಿರ್ಬೋದು, PG entrance exam ಕರೆದಿದ್ದಾರೆ, PG ಕೋರ್ಸಿಗೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತಿಗೂ ನಮ್ಮ ವಿಶ್ವವಿದ್ಯಾಲಯ ಕಲಬುರಗಿ ವಿಶ್ವವಿದ್ಯಾಲಯ ಯಾವ ತರ ನಡೀತಿದೆಪ್ಪ ಅಂತಂದ್ರೆ UMS problem ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಯಾರು ಹೊಣೆ ಸರ್? ಪ್ರತಿಯೊಂದು ದಿನ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಹೋದ್ರು ಸಹ ಇವ್ರು ಚಪ್ಪಲಿಗಳು ಹರಿತಾ ಇದ್ದ ಹೊರತು ನಮ್ಮ ಕೆಲಸ ಆಗ್ತಿಲ್ಲ. ಮಕ್ಳ ಮೈಂಡ್ ಸೆಟ್ ಹೇಗಾಗ್ತಿದೆಪ್ಪ ಅಂತಂದ್ರೆ, ಶಿಕ್ಷಣ ಅಂತಂದ್ರೆ 3000 ರೂಪಾಯಿ ಕೊಟ್ರೆ ನಮ್ಮ ಮಾರ್ಕ್ಸ್ ಕಾರ್ಡ್ಗಳು ಬರ್ತಾವ ಮನೆಗೆ. ಇದೊಂದು ನಡಬರ್ಕೊಂದು ಬ್ರೋಕರ್ ದಂಧೆ ನಡೀತಾ ಇದೆ ಸರ್. ಈ ಬ್ರೋಕರ್ ದಂಧೆಗೂ ಕಡಿವಾಣ ಹಾಕ್ಬೇಕು. ಎಕ್ಸಾಮ್ ಪೇಪರ್ಗಳನ್ನ ಆಶಾ ಕಾರ್ಯಕರ್ತರ ಮುಖಾಂತರ ಚೆಕ್ ಮಾಡಿಸ್ತಾ ಇದ್ದಾರೆ ಅಂತ ಲೋಕಾಯುಕ್ತರು ಸಮೇತ ಹೋಗಿ ದಾಳಿ ಮಾಡಿದ್ರು ಸಹ ಇವ್ರಿಗೆ ಭಯ ಇಲ್ಲ. ಇವತ್ತು ವಿದ್ಯಾರ್ಥಿಗಳು ಕೇಳಿ ಸರ್, ಮಕ್ಕಳಿದ್ದಾರೆ. ಏ ಪವನ್ ಮಾತಾಡಿ, ಏನ್ ಸಮಸ್ಯೆ?
ನೋಡಿ, ಎಕ್ಸಾಮ್ ಸೆಂಟರ್ನಲ್ಲಿ ಕರೆಕ್ಟ್ ಕ್ವಶನ್ ಪೇಪರ್ ಕೂಡ ಕೊಡಲ್ಲ. PDF ಹಾಕಿ ಪ್ರಿಂಟ್ ತೆಗೆದು ಕ್ವಶನ್ ಪೇಪರ್ ಕರೆಕ್ಟಾಗಿ ಪ್ರಿಂಟ್ ಕೂಡ ಬರಲ್ಲ. ಆ ಎಕ್ಸಾಮ್ ಯೂನಿವರ್ಸಿಟಿ ಹೋದ್ರೆ ಪ್ರಿನ್ಸಿಪಾಲ್ ಸಮಸ್ಯೆ ಅಂತಾರೆ, ಪ್ರಿನ್ಸಿಪಾಲ್ ಹತ್ರ ಹೋದ್ರೆ ಯೂನಿವರ್ಸಿಟಿ ಸಮಸ್ಯೆ ಅಂತಾರೆ. ನಾವು ಯಾರಿಗೆ ಕೇಳಬೇಕು sir? First sem, second sem, third sem ರಿಸಲ್ಟ್ಗಳು ಬಿಡ್ತಾರೆ. ಆದ್ರೆ 20%, 20% ವಿದ್ಯಾರ್ಥಿಗಳ ರಿಸಲ್ಟೇ ಬರಲ್ಲ. ಏನ್ ರಿಸಲ್ಟ್ ಚೆಕ್ ಮಾಡಿದ್ರೆ second sem, third sem result ಇರ್ತದೆ, ಫಸ್ಟ್ ಸೆಮ್ ರಿಸಲ್ಟ್ ಇಲ್ಲ. ಆ ವಿದ್ಯಾರ್ಥಿಗಳು ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಮೌಲ್ಯಮಾಪನ ಮಾಡಿದ್ರೆ ಸುಮಾರು 200 ವಿದ್ಯಾರ್ಥಿಗಳಲ್ಲಿ 50 ವಿದ್ಯಾರ್ಥಿಗಳು 3 ಅಂಕ 4 ಅಂಕ ಕೊಡೋ ಕೆಲಸ ಮಾಡ್ತಾರೆ.
ಅದಕ್ಕೆಲ್ಲ
ವಿದ್ಯಾರ್ಥಿಗಳು ಸರ್ ಇವತ್ತು ಉದಾಹರಣೆ ಇಲ್ಲೇ ಇದ್ದಾರೆ, ಮೆಥಮೆಟಿಕ್ಸ್ ಪೇಪರ್ ಇದ್ದಾರೆ. ಮೆಥಮೆಟಿಕ್ಸ್ ಪೇಪರ್ ಒಳಗಡೆ 25ಕ್ಕೆ 25 ಅಂಕ ತಗೊಂಡು ವಿದ್ಯಾರ್ಥಿಗೆ 4 ಅಂಕ ಕೊಡ್ತಾ ಇದ್ದಾರೆ. ಮತ್ತೆ ರಿವ್ಯಾಲ್ಯೂಯೇಷನ್ ದುಡ್ಡು ತುಂಬಬೇಕಂತ
ರಿವ್ಯಾಲ್ಯೂಯೇಷನ್ 2-3 ಸಾವಿರ ರೂಪಾಯಿ ದುಡ್ಡು ತುಂಬಬೇಕು. ಮತ್ತೆ ಎಕ್ಸಾಮ್ ಫೀಸ್ ಕಟ್ಟೋದ್ ಬಿಡ್ತಾರೆ, ಲಾಸ್ಟ್ ಡೇಟ್ ನೋಟಿಸ್ ಕೊಡ್ತಾರೆ.
ಹೇಳಿ, ಮಾತಾಡಿ.
ಸರ್, ಯಾರು ನಮ್ದೆಲ್ಲ ರಿಸಲ್ಟ್ ಏನ್ ಮಾಡ್ಯಾರ ಗೊತ್ತ್ರಿ? ಇವಾಗ ಥರ್ಡ್ ಸೆಮಿಂದು ಎಲ್ಲರಿಗೂ ಫೇಲ್ ಮಾಡಕ್ಕೆರಿ. ಆಲ್ಮೋಸ್ಟ್ ಯಾರು ಔಟ್ ಆಫ್ ಬರ್ದಾರಲ್ಲ ರೀ, ಅವ್ರಿಗೆ ಜಸ್ಟ್ ಪಾಸ್ ಮಾಡ್ಯಾರ್ರಿ. ಯಾರು ಈಗ ಜಸ್ಟ್ ಕಾಮನ್ ಆಗಿ 30 ಮಾರ್ಕ್ಸ್ ಬರ್ದಾರಲ್ಲ ರೀ, ಅವ್ರಿಗೆ ಟೋಟಲಿ ಫುಲ್ ಫೇಲ್ ಮಾಡಕ್ಕೆರಿ. ಯಾರು 5 ಮಾರ್ಕ್ಸ್, ಆಲ್ಮೋಸ್ಟ್ ಎಲ್ರಿಗೂ 5 ಮಾರ್ಕ್ಸ್ ಬಂದರಿ. 5 ಮಾರ್ಕ್ಸ್ ಹೆಂಗ್ ಬರೀತಾರೆ ಅಷ್ಟು ಜನ? 5 ಮಾರ್ಕ್ಸ್ ಕೊಟ್ಟಾರ್ರಿ. ಯಾರ 5 ಮಾರ್ಕ್ಸ್ ಒಂದ್ ವರ್ಷ ಓದಿಂದ 5 ಮಾರ್ಕ್ಸ್ ಹೆಂಗ್ ಬರೀತಾರ್ರಿ ಸರ್?
ಫೀಸ್ ಕಟ್ಟ ಅಡ್ಮಿಷನ್.
ನೀವೇ ಹೇಳ್ರಿ ಸರ್.
ಸರ್ ಇವತ್ತಿಗೆ ಸರ್ ಫಿಫ್ತ್ ಸೆಮ್ ಅಡ್ಮಿಷನ್ ಆಗ್ಬೇಕು ಸರ್.
ಇದು ಒಂದ್ರಿ ಅಡ್ಮಿಷನ್ ಆಗಿಲ್ರಿ ಸರ್.
ಫಿಫ್ತ್ ಸೆಮ್ ಒಂದ್ 3 ದಿನ ಅಡ್ಮಿಷನ್ ಆಗ್ಬೇಕಂದ್ರೆ ಇವತ್ತಿಗೂ ಸ್ಟೂಡೆಂಟ್ ಪೋರ್ಟಲ್ ಒಳಗಡೆ ನೆಟ್ವರ್ಕ್ ಇಲ್ಲ ಅಂತ ಹೇಳ್ತಾರೆ.
ನಮ್ದು ಕ್ಲಾಸ್ ಸ್ಟಾರ್ಟ್ ಆಗ್ಯಾರಿ ಮ್ಯಾಥ್ಸ್.
ಇದನ್ನ ಯಾರು ಮಾಡ್ಬೇಕು ಸರ್?
ಅದು SBI ಕಟ್ಬೇಕಂತ ಹೇಳ್ತಾರ್ರಿ.
ಮತ್ತೆ ನಾಳೆ ಕ್ಲೋಸ್ ಮಾಡ್ತಾರೆ, ಮತ್ತೆ ದಂಡ ಕಟ್ತಾರೆ.
ಮತ್ 500 ರುಪೀಸ್ ಪೆನಾಲ್ಟಿ ಬಿ ಹೇಳತ್ತಾರ್ರಿ, 500.
ನಾವೆಲ್ಲ ರೈತರ ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಹೇಳಿ? ಇಲ್ಲಿ ವಿಶ್ವವಿದ್ಯಾಲಯದ ಕುಲ ಸಚಿವರು ಪ್ರತಿಯೊಂದು ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್.
ನಿಮ್ಮ ಸಮಸ್ಯೆ ಅರ್ಥ ಆಯ್ತು. ಈಗ ನೀವು ಮನವಿ ಕೊಡಿ.
ಹಾ ಮತ್ತೆ
ಡೆಪ್ಟಿ ಕಮಿಷನರ್ ಬಸವ ಕಲ್ಯಾಣಕ್ಕೆ ಹೋಗಿದ್ದಾರೆ, ಬರ್ಲಿ ಇಲ್ಲಿಂದ ಅಲ್ಲಿ.
ಹಾ ಮೇಡಮ್ ಅವ್ರಿಗೆ ಸರ್ ನಾವು ಫೋನ್ ಮಾಡಿ ಹೇಳಿದೀನಿ ಸರ್, ದಯವಿಟ್ಟು ನೀವು ತಲುಪ್ಸಿ ಅಂತ.
ವಿದ್ಯಾರ್ಥಿಗಳ ಜೀವನ ಕಲ್ಲಾಟಾಡುತ್ತಿರುವ ವಿಶ್ವವಿದ್ಯಾಲಯಕ್ಕೆ ಧಿಕ್ಕಾರ. ಭಾರತ್ ಮಾತಾ ಕಿ. ಬರ್ಲೇಬೇಕು, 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 ಬರ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ.
ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದೆ ಬರ್ಬೇಕೆಲ್ರು. ವಿಶ್ವವಿದ್ಯಾಲಯದಲ್ಲಿ ಓದ್ತಕ್ಕಂಥ ಮಕ್ಕಳು ನಾವೆಲ್ಲ ಇವತ್ತು ಬಹಳ ಬಹಳ ಅಂದ್ರೆ ಅನ್ಯಾಯ ಒಳಗಾಗಿದ್ದೀವಿ. ಏನಪ್ಪಾ ಅಂತಂತಂದ್ರೆ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ಸೆಮಿಸ್ಟರ್ ಓದ್ಬೇಕಾದ್ರೆ ಇವತ್ತು ಫೈನಲ್ ಇಯರ್ ಆಗಿ ಮುಗಿಸಿ ಹೊರಗಡೆ ಹೋಗ್ಬೇಕಾದ ವಿದ್ಯಾರ್ಥಿಗೂ ಸಹ ಇವತ್ತು ಯಾವುದೇ ಕಾರಣಕ್ಕೂ ರಿಸಲ್ಟ್ ಕೊಡ್ತಿದ್ರು ಸಹ ಮಾರ್ಕ್ಸ್ ಕಾರ್ಡ್ ನಮ್ಗೆ ತಲುಪ್ತಾ ಇಲ್ಲ. ಇವತ್ತು ವಿಶ್ವವಿದ್ಯಾಲಯದಲ್ಲಿ ಯಾವ ತರ ಆಗ್ತಿದೆಯಪ್ಪ ಅಂತಂದ್ರೆ, ನಂದು ಒಂದು ಪಿತ್ತೋಡ್ ಇದೆಯಪ್ಪ ಅಂತಂದ್ರೆ, ವಿಶ್ವವಿದ್ಯಾಲಯದ ಒಳಗಡೆ ಹೋಗಿ ಒಂದು ಇನ್ವರ್ಟ್ ತಗೊಂಡು ಹೋಗಿ ಕೊಟ್ರೆ ಕಾಲಲ್ಲಿರೋ ಚಪ್ಪಲಿಗಳು ಹರಿತಾ ಇದೆ ಹೊರತು ನಮ್ ಕೆಲಸಗಳಾಗ್ತಾ ಇಲ್ಲ. ವಿಶ್ವವಿದ್ಯಾಲಯ ಯಾವ ತರ ಪರಿಸ್ಥಿತಿ ಬಂದಿದೆಯಪ್ಪ ಅಂತಂದ್ರೆ, 3000 ರೂಪಾಯಿ ಕೊಟ್ರೆ ನಮಗೆ ರಿಸಲ್ಟ್ ಸಿಗುತ್ತೆ, ದುಡ್ಡು ಕೊಟ್ರೆ ನಮಗೆ ಮಾರ್ಕ್ಸ್ ಕಾರ್ಡ್ ಸಿಗುತ್ತೆ ಅನ್ನೋ ಒಂದು ವಾತಾವರಣದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯ ಆಗ್ತಾ ಇದೆ. ಅದೇ ರೀತಿ ಇವತ್ತು ಬೀದರ್ ವಿಶ್ವವಿದ್ಯಾಲಯ ಸಹ ಅದೇ ಮಾರ್ಗದಲ್ಲಿ ನಡೀತಾ ಇದೆ. ಯಾರು ದುಡ್ಡು ಕೊಡ್ತಾ ಇದ್ದಾರೋ ಅಂತ ಕಾಲೇಜುಗಳಿಗೆ ಇವತ್ತು ಎಕ್ಸಾಮ್ ಸೆಂಟರ್ಗಳನ್ನ ಕೊಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಕೇಳ್ಕೊಂಡು ಹೋಗ್ಬೇಕಪ್ಪ ಅಂತಂತಂದ್ರೆ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಕುಲಪತಿಗಳಾಗಿರ್ಬೇಕು, ಮೌಲ್ಯಮಾಪನ ಸಚಿವರಾಗಿರ್ತಕ್ಕಂಥ ಸಚಿವರಾಗಿರ್ಬೋದು, ಎಲ್ಲ ಇವ್ರನ್ನ ಕೇಳ್ಕೊಂಡು ಹೋದ್ರೆ ಇದು ನಿಮ್ ಕಾಲೇಜ್ ಸಮಸ್ಯೆ ಅಂತಾರೆ. ಕಾಲೇಜಲ್ಲಿ ಬಂದು ಪ್ರಿನ್ಸಿಪಲ್ ಕೇಳಿದ್ರೆ ಇದು ಯೂನಿವರ್ಸಿಟಿ ಸಮಸ್ಯೆ ಅಂತಾರೆ. ನೀವು ಕಾಲೇಜು ಮತ್ತು ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಮಧ್ಯದಲ್ಲಿ ನಮ್ಮ ಜೀವನ ಹಾಳಾಗೋಗ್ತಾ ಇದೆ. ನಾವು PG ಮಾಡಬೇಕು, LLB ಮಾಡಬೇಕು, LLM ಮಾಡ್ಬೇಕಪ್ಪ ಅಂತಂದ್ರೆ ನಮಗೆ ರಿಸಲ್ಟ್ ಕೊಟ್ರೆ ಮಾತ್ರ ನಾವು ಮುಂದಿನ ಅಭ್ಯಾಸಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ನಮ್ಮದು ಫೈನಲ್ ಇಯರ್ ಮುಗಿದು ಸಹ ಒಂದು ವರ್ಷ ಆದ್ರೂ ಸಹ ಇವತ್ತಿಗೂ ರಿಸಲ್ಟ್ ಕೊಟ್ಟಿಲ್ಲ, ಇವತ್ತಿಗೂ ಮಾರ್ಕ್ಸ್ ಕಾರ್ಡ್ಗಳು ಕೊಟ್ಟಿಲ್ಲ, ಇವತ್ತಿಗೂ ನಮ್ಮ ಆನ್ಲೈನ್ ಒಳಗಡೆ ರಿಸಲ್ಟ್ ತೋರಿಸ್ತಾ ಇಲ್ಲ. ಇದಕ್ಕೆಲ್ಲ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಕುಲಪತಿಗಳು ಮತ್ತು ಕುಲಸಚಿವರ ನೇರ ಹೊಣೆ ಅಂತಕ್ಕಂಥದ್ದು ವಿದ್ಯಾರ್ಥಿ ಪರಿಷತ್ತಿನ ಆಗ್ರಹ. ಇವತ್ತೆಲ್ಲ ತಮಗೆ ಗೊತ್ತಿರೋ ವಿಚಾರ. ಇವತ್ತು ನಾವಿಲ್ಲೊಂದು 50 ವಿದ್ಯಾರ್ಥಿಗಳು ಬಂದಿದೀವಪ್ಪ ಅಂತಂದ್ರೆ ಇವತ್ತು ವಿದ್ಯಾರ್ಥಿ ಪರಿಷತ್ತಿಗೆ 50 ಜನ ವಿದ್ಯಾರ್ಥಿಗಳಿಗೋಸ್ಕರ ಮಾಡ್ತಕ್ಕಂಥದ್ದು ಹೋರಾಟ ಅಲ್ಲ. ಬೀದರ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಿಂತು ನಾವು ಮುಂದೆ ಬಂದು ನಿಂತಿದ್ದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನ ಮಾಡ್ತಾ ಇದೀವಿ. ಮಾನ್ಯ ಮೌಲ್ಯಮಾಪನ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇದು ನಮ್ಮ ಸಮಸ್ಯೆ ಅಲ್ಲ, UMS ಸಮಸ್ಯೆ ಅಂತ. ಆದ್ರೆ ನೀವು ಪೇಮೆಂಟ್ ತಗೊಳ್ಳೋದು ನಿಮ್ಮ ಸಮಸ್ಯೆ ಅಲ್ಲ, ಅದು ಸರ್ಕಾರದ, ನೀವ್ಯಾಕೆ ತಗೋಬೇಕು? ಹಂಗಂದ್ರೆ ವಿದ್ಯಾರ್ಥಿ ಪರಿಷತ್ ಒಂದು ಆಗ್ರಹ ಮಾಡ್ತಾ ಇದೀವಿ, ನೀವು ಕೂತಿರೋ ಚೇಂಬರ್ ನಿಮ್ ಕೈಲೇ ಕೆಲಸ ಮಾಡಕ್ಕಾಗಿಲ್ಲ ಅಂತಂದ್ರೆ ರಿಸೈನ್ ಮಾಡಿ ಮನೆಗೆ ಹೋಗಿ. ಆಗ ನಿಮ್ ತಾಕತ್ತು ಇನ್ನೊಬ್ಬರ ಜಾಗಕ್ಕೆ ಬಂದು ನಮಗೆ ರಿಸಲ್ಟ್ ಕೊಡ್ತಾರೆ, ಮಾರ್ಕ್ಸ್ ಕಾರ್ಡ್ಗಳು ಕೊಡ್ತಾರೆ. ಆದ್ರೆ ವಿದ್ಯಾರ್ಥಿ ಪರಿಷತ್ತಿನ ಒಂದು ಆಗ್ರಹ ಇದೆ, ನೀವೇನಾದ್ರೂ ಒಂದು ದಿನಮಾನಗಳಲ್ಲಿ ಇವತ್ತು ತಕ್ಷಣವಾಗಿ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಲ್ಲಪ್ಪ ಅಂತಂದ್ರೆ ವಿಶ್ವವಿದ್ಯಾಲಯಕ್ಕೆ ಚಲೋ ಅಂತಕ್ಕಂಥ ಕರೆಯನ್ನು ವಿದ್ಯಾರ್ಥಿ ಪರಿಷತ್ ಕೊಡ್ತೀವಿ. ಮಾನ್ಯ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತರ್ತಾ ಇದ್ದೀವಿ, ದಯವಿಟ್ಟು ಇಲ್ಲಿ ಪದವಿ ಕಾಲೇಜುಗಳ ಮೇಲೆ ಗಮನ ಕೊಡಿ, ವಿದ್ಯಾರ್ಥಿಗಳ ಮೇಲೆ ಗಮನ ಕೊಡಿ. ಯಾವುದೋ ರಾಜಕೀಯ ವ್ಯಕ್ತಿಗಳಿಂದ ಇವತ್ತಿನ ಭಾರತ ಸರ್ಕಾರ, ಇವತ್ತು ಕರ್ನಾಟಕ ಸರ್ಕಾರ ನಿಲ್ತಕ್ಕಂಥದ್ದಲ್ಲ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಶಿಕ್ಷಣದ ಜೊತೆಗೆ ಆಟ ಆಡ್ತಕ್ಕಂಥ ವ್ಯಕ್ತಿಗಳನ್ನ ತಕ್ಷಣ ಕ್ರಮ ಕೈಗೊಳ್ಳಬೇಕು.
ಕೊಡ್ರಿ, ನೀವು ಈ ಕಡೆ ಬರ್ರಪ್ಪ,
ಎಲ್ಲರೂ ಹಿಡ್ಕೊಳ್ಳಿ.
ನೀವು ಆ ಕಡೆ ಹೋಗ್ರಿ, ಈ ಕಡೆ ನಿಂತ ಏನ್ ಮಾಡ್ರಿ ನೀವು?
ಫೋಟೋದಾಗ ಬರೋದ್ ಹೆಂಗ?
ಅವ್ರ ಪರವಾಗಿ ಬಂದ್ರೆ ಏನು ಮೀಡಿಯಾ ಪರವಾಗಿ ಬಂದ್ರೆ?
ಬರ್ರಿ ಈ ಕಡೆ, ಬರ್ರಿ ಈ ಕಡೆ, ಎಲ್ಲ ವಿದ್ಯಾರ್ಥಿ ನಾಯಕರ ಈ ಕಡೆ ಬರ್ರಿ.
ಅಣ್ಣ, ನೀವು ದೂರ.
ಎಲ್ಲ ಮುಂದೆ.